ಅಂದರೆ ರಾಜ್ ಸಿನಿಮಾದ ಅದ್ಭುತವಾದಂಥ ಕಲಾವಿದೆ, ನಾಯಕಿ, ನಟಿ ಆ, ಇನ್ನಿಲ್ಲ ಅಂತಲೇ ಹೇಳ್ಬೋದು. ಇದೊಂದು ನಿಜಕ್ಕೂ ಕೂಡ ನೋವಿನ ಸುದ್ದಿ ಮತ್ತು ಆಘಾತದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಪ್ರಿಯಾಂಕಾ ಕೊಠಾರಿ ಅವ್ರಿಗೆ ಆಗಿದ್ದು ಏನು ಅಂತ ನೋಡೋಣ ಬನ್ನಿ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪ್ರಿಯಾಂಕಾ ಕೊಠಾರಿ ಅವರು ಕನ್ನಡ ಚಿತ್ರರಂಗದ ಅದ್ಭುತವಾದ ನಟಿ. ಇನ್ನು ರಾಜ್ ಸಿನಿಮಾದ ಮೂಲಕ ಬಂದಂಥ ಇವರು ಸದ್ಯ ಈಗ ನೋಡಲು ಕೂಡ ಈಗ ಇದ್ದ ಈಗಿದ್ದಾರೆ. ಆ, ಈಗ ಬರೋಬ್ಬರಿ ಈಗ ನಲವತ್ತು ವರ್ಷ ವಯಸ್ಸಾಗಿದೆ. ನೋಡೋಕ್ಕೆ ಅಷ್ಟು ಮುದ್ದಾಗಿದ್ದಂತೆ ಈಗ ಆಂಟಿಯಾಗಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗ ಮದುವೆಯಾಗಿ ಈಗ ಪತಿ ಜೊತೆ ಈಗ ಆಂಧ್ರದಲ್ಲಿ ವಾಸವಾಗಿದ್ದಾರೆ ಅಂತ ಮಾಹಿತಿ ಇದೆ. ಸದ್ಯ ರಾಜ್ ಮತ್ತು ದಂಡುಪಾಳ್ಯ, ಇವು ದಂಡುಪಾಳ್ಯ ಎರಡು ಸಾವಿರದ ಏಳರಲ್ಲಿ ಬಂದಂಥ ಅದ್ಭುತವಾದಂಥ ಸಿನಿಮಾ ರಾ- ದಂಡುಪಾಳ್ಯ. ಈ ಸಿನಿಮಾ ದಂಡುಪಾಳ್ಯ ಮಾಡಿದ ನಂತರ ಅವರು ಕನ್ನಡ ಚಿತ್ರರಂಗದಲ್ಲಿ ಯಾವ ಸಿನಿಮಾನೂ ಕೂಡ ಮತ್ತೆ ಅವ್ರು ಕೈಗೆತ್ಕೊಳ್ಳಿಲ್ಲ. ಕಂಪ್ಲೀಟಾಗಿ ಚಿತ್ರರಂಗದಿಂದ ದೂರ ಆದರೆ ಸಾಕಷ್ಟು ಕಾರಣಗಳಿದೆ. ಮತ್ತು ಇವರು ಪ್ರಿಯಾಂಕಾ ಕೊಠಾರಿ ಎಕ್ಸ್ಪೋಸಿಂಗ್ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಆಗಿದ್ದರು. ಅವ್ರ ಎಕ್ಸ್ಪೋಸಿಂಗ್ಗೆ ಅವರ ಕನ್ನಡ ಇಂಡಸ್ಟ್ರಿಲಿ ಅಷ್ಟಾಗಿ ಅವರಿಗೆ ವರ್ಕೌಟ್ ಆಗಲಿಲ್ಲ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಪ್ರಿಯಾಂಕಾ ಕೊಠಾರಿ ಅವರಿಗೆ ಅವಕಾಶಗಳ ಕೊರತೆಯಿಂದಾಗಿಯೇ ಆ, ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾದರು. ತೆಲುಗುನಲ್ಲಿ ಅಲ್ಲೊಂದು ಇಲ್ಲೊಂದು ಐಟಮ್ ಡ್ಯಾನ್ಸ್ಗಳನ್ನು ಮಾಡ್ತಿದ್ದಾರೆ ಹೊರತು ಬಿಟ್ಟು ಎಲ್ಲೂ ಕೂಡ ಅಷ್ಟೊಂದು ಕಾಣಸಿಗುತ್ತಿಲ್ಲ. ಸದ್ಯ ಈಗ ಒಂದು ಎರಡು ಮಕ್ಕಳ ತಾಯಿ ಕೂಡ ಆಗಿದ್ದಾರೆ ಪ್ರಿಯಾಂಕಾ ಕೊಠಾರಿ ಅವರು. ಆಗ ನೀವೇನಂತರ?